Hi friends, welcome to the channel Nishkala's parapancha. Friends, ಇವತ್ತಿನ ವಿಡಿಯೋ ಕ್ರೋಶನ ಹೇಗೆ ಯೂಸ್ ಮಾಡೋದು. ಈಗ ನಾವು ಸ್ಯಾರಿ ಕುಚ್ಚೆ ಆಗ್ಲಿ ಕ್ರೋಶದಲ್ಲಿ ಹಾಕ್ಬೇಕು ಅಂತಂದ್ರೆ, ಮತ್ತೆ ಉಲ್ಲನ್ನಲ್ಲಿ ನಾವು ಮ್ಯಾಟ್ಗಳು ಹಾಕ್ಬೇಕು ಅಂತಂದ್ರು ನಾವು ಕ್ರೋಶನ ಹೇಗೆ ಹಿಡ್ಕೋಬೇಕು, ಹೇಗೆ ಹಾಕ್ಬೇಕು, ಉಲ್ಲನ್ನಲ್ಲಿ ಚೈನ್ ನ ಹೇಗೆ ನಾವು ಜಾಯಿನ್ ಜಾಯಿನ್ ಮಾಡ್ಕೊಂಡು ಹೋಗ್ಬೇಕು, ಚೈನ್ ನ ಹೇಗೆ ಹೆಣಿಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕ್ರೋಶನ ಯೂಸ್ ಮಾಡೋದನ್ನ ನಾನು ಇದು ಮೊದಲನೇ ಕ್ಲಾಸು, ಮೊದಲನೇ ವಿಡಿಯೋನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸ್ಯಾರಿಗಳಿಗೆಲ್ಲ ಹೇಗೆ ಹಾಕೋದು ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಾನು ಸ್ಯಾರಿಗೆ ದಾರಗಳನ್ನ ತಗೊಂಡು ಏನಕ್ಕೆ ನಿಮ್ಗೆ ಹೇಳ್ಕೊಡ್ತಿಲ್ಲ ಅಂತಂದ್ರೆ, ದಾರದಲ್ಲಿ ಎಳೆ ಎಳೆ ಬರುತ್ತಲ್ವ, ಅದನ್ನೆಲ್ಲ ನಿಮ್ಗೆ ಹಿಡ್ಕೊಳಕ್ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಈ ತರ ಉಲ್ಲನಲ್ಲಿ ಹೇಳ್ಕೊಡ್ತಿದ್ದೀನಿ. ಉಲ್ಲನ್ ಒಂದ್ ಸ್ವಲ್ಪ ದಪ್ಪನೂ ಇರುತ್ತೆ ಅಲ್ವಾ, ಮತ್ತೆ ಒಂದೇ ಥ್ರೆಡ್ ಇರುತ್ತೆ, ನಿಮಗೆ ಹೇಳ್ಕೊಳಕ್ಕೆಲ್ಲ ಈಸಿ ಆಗುತ್ತೆ. ಅದಕ್ಕೇನೆ ನಾನು ಇದ್ರಲ್ಲಿ ಹೇಳ್ಕೊಡ್ತಿದ್ದೀನಿ. ಫಸ್ಟ್ ಒಂದ್ ನಾಟ್ ಹಾಕೊಬೇಕು. ನೋಡಿದ್ರಿ ಅಲ್ವಾ ವಿಡಿಯೋದಲ್ಲಿ ನಾಟ್ ಮುಂದೆ ಹೋಗಿ ಹೋಗಿದೆ ನಾನು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೇನೆ. ಆ ತರ ನಾಟ್ ಹಾಕೊಂಡು ಈ ತರ ಚೈನ್ ಅಂತೀವಿ ಇದಕ್ಕೆ, ಅದನ್ನ ನೀವು ಒಂದು ಎಳೆಯಲ್ಲಿ ನಮ್ ಕಡೆ ಇರ್ಬೇಕು ಮೂತಿ, ಆ ಕ್ರೋಶ ಮೂತಿ ನಮ್ ಕಡೆ ಇರ್ಬೇಕು ನೋಡ್ಕೊಳ್ಳಿ. ಈ ತರ ಹಿಡ್ಕೊಂಡು ನೀವು ಒಂದೊಂದೇ ಚೈನ್ ನ ಒಳಗಡೆ ಒಂದು ಥ್ರೆಡ್ ನ ತಗೊಂಡು ಅದ್ರ ಒಳಗಡೆ ಈ ತರ ಎಳ್ಕೊಂಡ್ ಎಳ್ಕೊಂಡ್ ಬರ್ಬೇಕು. ನೀವು ಎಷ್ಟು ಈಸಿಯಾಗಿ ಹಿಡ್ಕೊಂಡ್ ಹಾಕ್ತೀರಾ ಅಷ್ಟು ನೀಟಾಗಿ ಬರುತ್ತೆ. ತುಂಬಾ ಟೈಟ್ ಆಗಿ ಇಟ್ಕೊಳಕ್ ಹೋಗ್ಬೇಡಿ, ತುಂಬಾ ಲೂಸ್ ಆಗಿ ಬಿಟ್ಕೊಳಕ್ ಹೋಗ್ಬೇಡಿ. ಈ ತರನೇ ನಾನು ಯಾವ ತರ ಹಾಕ್ತಾ ಇದ್ದೀನಿ ಆ ತರನೇ ನೀವು ಚೈನ್ ನ ಪ್ರಾಕ್ಟೀಸ್ ಮಾಡ್ಕೊಬೇಕು ಮನೇಲಿ ಫಸ್ಟ್. ಈ ಚೈನ್ ನ ಕಲ್ತೀವಿ ಅಂತ ಅಂದ್ರೆ ಇನ್ನ ನಮಗೆ ಎಲ್ಲ ಈಸಿನೇ, ಎಲ್ಲ ಯಾವ ಡಿಸೈನ್ ಬೇಕಾದ್ರೂ ಹಾಕ್ಬೋದು. ಇಷ್ಟನ್ನ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ, ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಫಸ್ಟು. ಉಲ್ಲನಲ್ಲಿ ಪ್ರಾಕ್ಟೀಸ್ ಮಾಡಿ, ಥ್ರೆಡ್ ಅಲ್ಲಿ ಏನ್ ಪ್ರಾಕ್ಟೀಸ್ ಮಾಡೋದ್ ಬೇಡ, ಯಾಕಂದ್ರೆ ನಿಮಗೆ ಸ್ವಲ್ಪ ಹಿಡ್ಕೊಳ್ಳೋದೆಲ್ಲ ಕಷ್ಟ ಆಗುತ್ತೆ. ಉಲ್ಲನಲ್ಲಿ ನೀಟಾಗಿ ಪ್ರಾಕ್ಟೀಸ್ ಆದ್ಮೇಲೆ ನಮಗೆ ಈಸಿ ಅನ್ಸಿದ್ಮೇಲೆ, ಹೋ ಆಯ್ತಪ್ಪ ನನಗೆ ಈಗ ಚೈನ್ ಡಿಸೈನ್ ಬಂದಿದೆ, ಕಲ್ತಾಯ್ತು ನಾನು ಅನ್ನುವಾಗ ನಾವು ಥ್ರೆಡ್ನ ಎಳೆಗಳನ್ನ ದಾರಗಳನ್ನ ತಗೊಂಡ್ಬಿಟ್ಟು ಅದ್ರಲ್ಲಿ ನಾವು ಹಾಕೊಬಹುದು. ಅದ್ರಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ ಆಯ್ತಾ. ಎಲ್ರು ಮೊದ್ಲಿಂದನೇ ಕಲ್ತ್ಕೊಳಕ್ ಆಗಲ್ಲ, ಎಲ್ರೂನು ಈ ತರನೇ ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಕಲಿಯಕ್ಕಾಗೋದು. ಇವಾಗ ನಾನು ಅದನ್ನೇ ಕ್ರಾಸ್ ಮಾಡ್ಬಿಟ್ಟು ಆ ಚೈನ್ ಒಳಗಡೆನೆ ಇನ್ನೊಂದ್ ಥ್ರೆಡ್ ನ ತಗೊಂತಾ ಇದ್ದೀನಿ. ಇದನ್ನ ನಾನು ಹಂಗೆ ಜಾಯಿನ್ ಮಾಡಿ ಜಾಯಿನ್ ಮಾಡಿ ಪ್ರಾಕ್ಟೀಸ್ ಮಾಡಕ್ಕೋಸ್ಕರ ನಾನು ಚೈನ್ ಆಯ್ತಲ್ವಾ, ಇವಾಗ ಕಂಬ ಹಾಕೋತಾ ಇದ್ದೀನಿ. ಕಂಬನ ನಾವು ಅದ್ರೊಳಗಡೆನೆ ನೋಡಿ ಇನ್ನ ಒಂದು ಥ್ರೆಡ್ ನ ತಗೊಂಡ್ಬಿಟ್ಟು ನಾವು ಇವಾಗ ಜಾಯಿನ್ ಮಾಡ್ಕೊಬೇಕು. ನಿಧಾನಕ್ಕೆ ಮಾಡ್ಕೊಳ್ಳಿ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಚೆನ್ನಾಗ್ ಬರುತ್ತೆ. ಏನ್ ನಮಗೆ ಏಯ್ತ್ ಸ್ಟ್ಯಾಂಡರ್ಡ್ ಇಂದ ಒಂದು ಕ್ಲಾಸೇ ಇತ್ತು, ನಮ್ ಮೇಡಮ್ ಭಾಗ್ಯ ಮೇಡಮ್ ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಅವಾಗಿಂದ ನನ್ಗೆ ಈ ಕಲೆಗಳೆಲ್ಲ ಸಖತ್ತು ಇಷ್ಟ. ಆ ಹಾಗಾಗಿ ನಾನು ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ತುಂಬಾನೇ ಡಿಸೈನ್ಸ್ ಹಾಕ್ತೀನಿ ಕ್ರೋಶದಲ್ಲೂ ಎಲ್ಲ. ಸಾರಿ ಮದ್ವೆಗಳಿಗೂ ಆರ್ಡರ್, ಮದ್ವೆ ಆರ್ಡರ್ಗಳು ಕೂಡ ಹಾಕೊಟ್ಟಿದ್ದೀನಿ ನಾನು.
ಎಲ್ಲ ತರ ಡಿಸೈನ್ಸು ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ ನಿಧಾನಕ್ಕೆ. ಇದು ಫಸ್ಟ್ ವಿಡಿಯೋ ಆಗಿರುತ್ತೆ, ಹಾಗಾಗಿ ಈ ಇವಾಗ ಚೈನ್ ಡಿಸೈನ್ ಮತ್ತೆ ಕಂಬ ಹೇಗೆ ಜಾಯಿನ್ ಮಾಡ್ಕೊಳ್ಳೋದು ಅದನ್ನ ಮಾತ್ರ ಕಲ್ತ್ಕೊಳ್ಳೋಣ. ನೋಡಿ, ಇವಾಗ ಚೈನ್ ಹಾಕೊಂಡಿದೀವಲ್ವಾ, ಆ ಚೈನ್ ಒಳಗಡೆನೆ ಈಗ ಒಂದನೇ ಚೈನಿಗೆ ಹಾಕಾಯ್ತು. ಈಗ ಎರಡನೇ ಚೈನಿಗೆ ನಾವು ಹಾಕೊಂಡು ಕಂಬನ ಜಾಯಿನ್ ಮಾಡ್ಕೊಳ್ಳೋಣ. ಕಂಬ ಅಂದ್ರೆ ಈಗ ಒಂದು ಈ ತರ ತಗೊಬೇಕು. ಈ ತರ ತಗೊಂಡ್ಬಿಟ್ಟು ಒಂದು ಚೈನ್ ನ ಬಿಡ್ಬೇಕು. ಈಗ ತಗೊಂಡ್ಬಿಟ್ಟು ಹ್ಮ್ ಹೀಗೆ ಎರಡೆರಡು ಕಂಬನ ಬಿಟ್ಕೊಂಡ್ ಬರ್ಬೇಕು. ಅವಾಗ ಕಂಬ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು. ಇವಾಗ ಇದೇ ತರ ಇದೇ ತರ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿರುತ್ತೆ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಆ ನಾನು ಆರ್ಮಿಗೆ ಹೋದಾಗ ಅಲ್ಲಿ ಈ ತರ ಹಾಕ್ತಾ ಇರೋರು, ನನಗೆ ಒಂದ್ ಡಿಸೈನ್ ಬರ್ಲಿಲ್ಲ ಆಯ್ತಾ. ಆ ಉಲ್ಲನ್ ಕೊಡ್ಸಿ ಇಷ್ಟ್ ದುಡ್ಡು ಕೊಡಿ ಅಂತ ಹೇಳಿದ್ರು ಅವರು. ಓಕೆ, ನಾನು ಅದನ್ನ ತೆಗೆದ್ಬಿಟ್ಟು ಕೊಟ್ಟೆ ಅವರಿಗೆ, ಹಾಕೊಡ್ತಾರೆ ಅಂತ. ತುಂಬಾ ಇಷ್ಟ ಆಗಿತ್ತು ಆ ಡಿಸೈನು ನನಗೆ, ಬಾಗ್ಲು ತೋರಣ ಅದು. ಆ ಹಂಗಾಗಿ ಅವರು ತುಂಬಾ ಕಾಸ್ಟ್ಲಿನೇ ಕೇಳಿದ್ರು, ಆದ್ರೂನು ನಾನು ಕೊಟ್ಟೆ, ತೆಗೆದು ಕೊಟ್ಟೆ, ಹಾಕೊಡ್ಲಿ ಅಂದ್ಬಿಟ್ಟು. ಅವ್ರು ಮನೆಗೆಲ್ಲ ತಗೊಂಡೋದ್ಮೇಲೆ ಮತ್ತೆ ಏನಕ್ಕೂ ಗೊತ್ತಿಲ್ಲ, ವಾಪಸ್ ಕೊಟ್ರು. ಆಗಲ್ಲ ನನಗೆ, ಸ್ವಲ್ಪ ಟೈಮ್ ಇಲ್ಲ, ಮಕ್ಳು ಹಾಗೆ ಹೇಗೆ ಅಂತ ಹೇಳಿದ್ರು. ನನಗನ್ನಿಸ್ತು ಇಷ್ಟ್ಕೊಳ್ಳೆ ಬಾರ್ದಾಗಿತ್ತಲ್ವಾ, ನಾನು ಸುಮ್ನೆ ಅಷ್ಟೊಂದು ಉಲ್ಲನ್ ಒಂದ್ ಕೆಜಿ ಉಲ್ಲನ್ ತಗೊಂಡ್ಬಂದಿದ್ದೆ, ವೇಸ್ಟ್ ಆಗುತ್ತಲ್ಲ ಅಂತ. ನಾನು ಅದನ್ನ ಮನೇಲಿ ಪ್ರಾಕ್ಟೀಸ್ ಮಾಡಿದೆ ಆ ಡಿಸೈನ್ ನ. ಅದನ್ನ ನಾನೇ ಬೇರೆಯವ್ರಿಗೆ ಹಾಕೊಡೋ ತರ ಆಯ್ತು. ಆ ತರ ನಾನು ಹಾಕೊಟ್ಟಿದೀನಿ. ಆ ತರ ಅದನ್ನ ನಾನು ಒಂದು ಉದಾಹರಣೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ರಾಕ್ಟೀಸ್ ಮಾಡಿ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ಡಿಸೈನ್ ಆಗ್ಲಿ ಪ್ರಾಕ್ಟೀಸ್ ಒಂದ್ಸರಿ ನೋಡ್ಕೊಂಡು ನಿಮಗ್ ಒಂದ್ ಈ ತರ ಹ್ಮ್ ಚೈನು ಕಂಬ ಹಾಕೊಳ್ಳೋದ್ ಗೊತ್ತಾದ್ರೆ ಸಾಕು, ಯಾವುದೇ ಡಿಸೈನ್ಸ್ ಆದ್ರೂ ಹಾಕೋಬಹುದು. ಈ ತರ ಪ್ರಾಕ್ಟೀಸ್ ಮಾಡಿ ನೋಡೋಣ. ನೆಕ್ಸ್ಟ್ ನಾನು ಸ್ಯಾರಿಯಲ್ಲೇ ಹಾಕಕ್ಕೆ ನಾನು ನಿಮ್ಗೆ ಟ್ರೈ ಮಾಡಿ ತೋರಿಸ್ತೀನಿ ಯಾವ್ಯಾವ ಡಿಸೈನ್ ಬೇಕು ಅಂತ. ಬೇಸಿಕ್ ಡಿಸೈನ್ಸ್ ಆಗ್ಲಿ, ಸಿಂಪಲ್ ಬೇಬಿ ಕುಚ್ಚಾಗ್ಲಿ, ಬೇಬಿ ಕುಚ್ಚಿಗೆನೆ ಹೇಗ್ ಬೀಡ್ಸ್ ಹಾಕೋದು ಅನ್ನೋದು, ಮತ್ತೆ ಆ ಬ್ರೈಡಲ್ ಡಿಸೈನ್ಸು ಎಲ್ಲ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಬಾಗಿಲು ತೋರಣಗಳದ್ದು ಎಲ್ಲ ಡಿಸೈನ್ಸು ಮಾಡಿ ತೋರಿಸಿ ಅಂತ ಇದ್ರೆ, ತೋರ್ಸ್ಬೇಕು ಅಂತ ಇದ್ರೆ ನೀವು ಒಂದು ಕಮೆಂಟ್ ಹಾಕಿ. ಇಂಟ್ರೆಸ್ಟ್ ಇದ್ರೆ ನಾನು ಅದನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ ಉಲ್ಲನಲ್ಲಿ. ಮತ್ತೆ ಇವಾಗ ವಾಲ್ ಹ್ಯಾಂಗಿಂಗ್ಸ್ ಎಲ್ಲ ಇರುತ್ತಲ್ಲ, ಅದನ್ನ ಕೂಡ ಶೇರ್ ಮಾಡ್ತೀನಿ. ನೋಡ್ತಾ ಇರಿ ನನ್ನ ಚಾನಲ್ನ, ಸಪೋರ್ಟ್ ಮಾಡಿ. ನೋಡ್ತಾ ಇದ್ದೀರಲ್ವಾ, ಈ ತರನೇ ನೀವು ಹಾಕೊಂಡು ಪ್ರಾಕ್ಟೀಸ್ ಮಾಡಿ, ಚೆನ್ನಾಗ್ ಬರುತ್ತೆ. ಫಸ್ಟ್ ಫಸ್ಟ್ ಹಂಗ ಅನಿಸ್ಬೋದು, ಓ ಇಟ್ಕೊಳಕ್ ಆಗಲ್ವಲ್ಲ, ಹೆಂಗ್ ಕಾಣಿಸ್ತಿದೆ ಅಂತ. ನೋಡಿ, ಈ ತರ ಈ ತರ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಈ ತರ ನೀವು ಕೂಡ ಪ್ರಾಕ್ಟೀಸ್ ಮಾಡಿ ಮನೇಲಿ. ನನ್ನ ಈ ವಿಡಿಯೋ ಮೊದಲನೇ ಕ್ಲಾಸ್ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Bye bye.